ಲೈಫ್ನಲ್ಲಿ ಬಿಸ್ನೆಸ್ ಆಗಲಿ, ಕೆರಿಯರ್ ಆಗಲಿ, ರಿಲೇಶನ್ಶಿಪ್ ಆಗಲಿ, ಹಾಗೆ ಈ ರೀತಿಯ ಎಲ್ಲ ಆಸ್ಪೆಕ್ಟ್ಸ್ನಲ್ಲೂ ಕೇವಲ ಒಂದು ಪರ್ಸೆಂಟ್ ಜನ ಮಾತ್ರ ಸಕ್ಸಸ್ಫುಲ್ ಆಗೋಕೆ ಸಾಧ್ಯ ಆಗುತ್ತೆ. ಹಾಗೆ ಇನ್ನು ಮಿಕ್ಕಿದ ನೈಂಟಿ ನೈನ್ ಪರ್ಸೆಂಟ್ ಜನ ಫೇಲ್ ಆಗ್ತಾರೆ. This is a shocking truth. ಆದ್ರೆ ಯಾಕೆ? ಇದರ ರಿಲೇಟೆಡ್ ದೊಡ್ಡವರು ಒಂದು ಮಾತು ಹೇಳಿದ್ದಾರೆ, there are many people who can talk the talk but not many who can walk the talk. ಇದು ಏನು ಹೇಳುತ್ತೆ ಅಂದ್ರೆ, ಜನ ನಾನು ಅದನ್ನ ಮಾಡ್ತೀನಿ, ನಾನು ಇದನ್ನ ಮಾಡ್ತೀನಿ, ನಾನು ಅದನ್ನ ಸಾಲ್ವ್ ಮಾಡ್ತೀನಿ, ನಾನು ಇದನ್ನ ಸಾಲ್ವ್ ಮಾಡ್ತೀನಿ ಅಂತ ಬಾಯಲ್ಲಿ ಹೇಳ್ತಾರೆ. ಬಟ್ ಪ್ರಾಕ್ಟಿಕಲ್ ಆಗಿ ಅದನ್ನ ಮಾಡೋಕೆ ಸಾಧ್ಯ ಇರಲ್ಲ. ಹಾಗೆ ಮಾತಾಡೋರ್ ಕೈಯಲ್ಲಿ ಏನೂ ಆಗಲ್ಲ. This is what the main reason one percent ಇಂದ ನೈಂಟಿ ನೈನ್ ಪರ್ಸೆಂಟ್ ವರೆಗೂ ಇಷ್ಟು ಗ್ಯಾಪ್ ಇರಕ್ಕೆ. ಫ್ರೆಂಡ್ಸ್, ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿದ್ರೆ ನೈಂಟಿ ನೈನ್ ಪರ್ಸೆಂಟ್ ಜನ ಮಾಡುವ ಸೀಕ್ರೆಟ್ ಮಿಸ್ಟೇಕ್ಸ್ ನ ನಾನು ನಿಮ್ಗೆ ಇವತ್ತು ತಿಳಿಸ್ತೀನಿ. ಹಾಗೆ ಹೇಗೆ ಒನ್ ಪರ್ಸೆಂಟ್ ಜನ ಈ ಮಿಸ್ಟೇಕ್ಸ್ ನ ಕಂಟ್ರೋಲ್ ಮಾಡ್ತಾರೆ ಅನ್ನೋದನ್ನ ಕೂಡ ನಿಮ್ಗೆ ಇವತ್ತು ತಿಳಿಸ್ತೀನಿ. ಹಾಗೆ ಇದೇ ಸಕ್ಸಸ್ಫುಲ್ ಜನನ ನಾವಿವತ್ತು ಒನ್ ಪರ್ಸೆಂಟ್ ಕ್ಲಬ್ ಅಂತ ಹೇಳಿ ಕರೆಯೋದು. ಜೊತೆಗೆ ನೀವು ಕೂಡ ಡಿಸೈಡ್ ಮಾಡಿ ನೀವು ಯಾವ ಕ್ಲಬ್ಗೆ ಸೇರಕ್ಕೆ ಇಷ್ಟಪಡ್ತೀರಾ, ಒನ್ ಪರ್ಸೆಂಟ್ ಅಥವಾ ನೈಂಟಿ ನೈನ್ ಪರ್ಸೆಂಟ್. ಇದನ್ನ ನಾವಿವತ್ತು ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. Point number one, learn till you die. ಈ ಪಾಯಿಂಟ್ ಒನ್ ಪರ್ಸೆಂಟ್ ಜನರ ತುಂಬಾ ದೊಡ್ಡ ಸ್ಟ್ರಾಟಜಿ. ಅವರ ಲೈಫ್ ನ ಕೊನೆ ಪಾಯಿಂಟ್ ವರೆಗೂ ಅವರು ಲರ್ನರ್ಸ್ ಆಗಿ ಇರ್ತಾರೆ. ಕ್ಯಾಶುಯಲ್ ಆಗಿ ಜನ ಸ್ಕೂಲ್, ಕಾಲೇಜ್, ಯೂನಿವರ್ಸಿಟಿ ವರೆಗೂ ಅವರ ಎಜುಕೇಶನ್ ನ ಕನ್ಫೈನ್ ಮಾಡಿ ಇಟ್ಟಿರ್ತಾರೆ. ಆದ್ರೆ ಈ ಒನ್ ಪರ್ಸೆಂಟ್ ಜನ ಎಲ್ಲಾ ಮೀಡಿಯಂ ಜೊತೆಗೆ ಅವರ ಜೀವನದ ಪ್ರತಿ ಕ್ಷಣನೂ ಹೊಸ ಹೊಸ ವಿಷಯನ ಕಲಿತಾ ಹೋಗ್ತಾರೆ. ನಿಮಗೆ ಸ್ಕೂಲ್ ಅಥವಾ ಕಾಲೇಜ್ ಆಗ್ಲಿ ಜಸ್ಟ್ ಒಂದು ಫಾರ್ಮ್ ಆಫ್ ಎಜುಕೇಶನ್ ನ ಕೊಡ್ತಾರೆ. ಹೇಗೆ ಅಂದ್ರೆ ಜಸ್ಟ್ ಓದೋದು ಬರೆಯೋದನ್ನ ಮಾತ್ರ ಹೇಳ್ಕೊಡ್ತಾರೆ. ಒಂದು ರಿಯಲ್ ಫಾರ್ಮ್ ಆಫ್ ಎಜುಕೇಶನ್ ಅಂದ್ರೆ true education, like finance, business and personality development. ಈ ಎಲ್ಲಾ ವಿಷಯಗಳನ್ನ ನೀವು over the period of time ನೀವೇ ಗ್ರೋ ಆಗ್ತಾ ಕಲಿಬೇಕಾಗತ್ತೆ. ಟಾಪ್ ಒನ್ ಪರ್ಸೆಂಟ್ ಕ್ಲಬ್ ಯಾವತ್ತು ಸೆಲ್ಫ್ ಎಜುಕೇಶನ್ ನ ಬಿಡೋದಿಲ್ಲ. ಹಾಗೆ ಯಾವತ್ತಿಗೂ ನನಗೆ ಎಲ್ಲ ಗೊತ್ತು ಅನ್ನೋದನ್ನ ಕೂಡ ತೋರಿಸ್ಕೊಳ್ಳೋದಿಲ್ಲ. ಅವರ ಮುಂದೆ ಇಂಟ್ರೊಡ್ಯೂಸ್ ಆಗೋ ಪ್ರತಿ ಹೊಸ ವಿಷಯನೂ ಅವರು ತಿಳ್ಕೊಳ್ಳೋದಕ್ಕಾಗ್ಲಿ ಕಲಿಯೋದಕ್ಕಾಗ್ಲಿ ಟ್ರೈ ಮಾಡ್ತಾನೆ ಇರ್ತಾರೆ. ಅವರಿಗೆ ಈ ವಿಷಯ ಚೆನ್ನಾಗಿ ಗೊತ್ತು, the world is constantly evolving. ಅವರು ಬಾಕಿ ಜನರಿಗಿನ್ನ ಸ್ವಲ್ಪ ಮುಂದೆ ಇರ್ತಾರೆ. ಜೊತೆಗೆ ಜೀವನದ ಪ್ರತಿ ನಿಮಿಷನೂ ಹೊಸ ಸ್ಕಿಲ್ ಕಲಿಯೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ನಾವು let's consider person A and person B. ಇವಾಗ ಅಸ್ಯೂಮ್ ಮಾಡ್ಕೊಳ್ಳಿ, person A top one percent ಕ್ಲಬ್ಗೆ belong ಆಗ್ತಾರೆ, ಹಾಗೆ person B ninety nine percent ಕ್ಲಬ್ಗೆ. ಇಲ್ಲಿ ನಾವು ಇವರು ಇಬ್ಬರ ಮುಂದೆ ಒಂದು ಹೊಸ ಸ್ಕಿಲ್ ನ ಇಂಟ್ರೊಡ್ಯೂಸ್ ಮಾಡಿದ್ರೆ ನೈಂಟಿ ನೈನ್ ಪರ್ಸೆಂಟ್ ಕ್ಲಬ್ ನಲ್ಲಿ ಇರೋನು ಯೋಚನೆ ಮಾಡ್ತಾನೆ, ಈ ಸ್ಕಿಲ್ ನನಗೆ ಮುಂಚೆನೆ ಬರುತ್ತೆ. ಜೊತೆಗೆ ಆ ಸ್ಕಿಲ್ ಬರೋದಿಲ್ಲ ಅಂತಂದ್ರು ಶೋ ಆಫ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. He try to feel over confident about himself. ಆದ್ರೆ ಇಲ್ಲಿ ಒನ್ ಪರ್ಸೆಂಟ್ ಕ್ಲಬ್ ನಲ್ಲಿ ಇರೋನ ಯೋಚನೆ ಇವರಿಗಿನ್ನ ಸ್ವಲ್ಪ ಬೇರೆ ಇರುತ್ತೆ. ಅವರಿಗೆ ಬರಲ್ಲ ಅಂದ್ರೆ ಬರಲ್ಲ ಅಂತ ಹೇಳ್ತಾರೆ. ಜೊತೆಗೆ ಬಂದಿಲ್ಲ ಅಂತಂದ್ರೆ ಅದನ್ನ ಕಲಿಯೋದಕ್ಕೆ ಟ್ರೈ ಮಾಡ್ತಾರೆ. ಅವರು ಅವರನ್ನ ಅಪ್ಸ್ಕಿಲಿಂಗ್ ಮಾಡೋ ಕೆಲಸನ ಚಿಕ್ಕ ವಯಸ್ಸಿನಿಂದನೇ ಮಾಡ್ತಿರ್ತಾರೆ. ಫ್ರೆಂಡ್ಸ್, ನೀವು ಕೂಡ ಒನ್ ಪರ್ಸೆಂಟ್ ಕ್ಲಬ್ ನಲ್ಲಿ ಇರೋರ್ ತರ ಆಗ್ಬೇಕಂದ್ರೆ ಮೊಟ್ಟ ಮೊದಲ ಕೆಲಸ ನೀವು ನಿಮ್ಮ ಆರೋಗ್ಯನ್ಸ್ ನ ಬಿಡಬೇಕಾಗುತ್ತೆ. ನನಗೆ ಎಲ್ಲ ಗೊತ್ತು ಅನ್ನೋ ಅಹಂನ ನೀವು ಬಿಡಬೇಕು. You will have to become a life long learner. ಹಾಗೆ ಎಲ್ಲಿವರೆಗೂ ನಿಮಗೊಂದು ಕ್ಯೂರಿಯಾಸಿಟಿ ಬರಲ್ವೋ ಒಂದು ಹೊಸ ಸ್ಕಿಲ್ ನ ಕಲಿಯೋದಕ್ಕೆ, ಅಲ್ಲಿವರೆಗೂ ನೀವು ಏನನ್ನು ಕಲಿಯಲ್ಲ. Point number two, zero excuses. ನೀವು ಭೂಮಿಯಲ್ಲಿ ಸಕ್ಸಸ್ಫುಲ್ ಎಂಟರ್ಪ್ರೀನಿಯರ್ಸ್ ನ ಸ್ಟೋರಿ ನೋಡಿ. There is a one thing is common, the failure is a never an option for me. ಯಾವುದೇ ಸೆಟ್ ಬ್ಯಾಕ್ ಆಗಲಿ, ಯಾವುದೇ ಫೇಲ್ಯೂರ್ ಆಗಲಿ ಒಂದು ಸ್ಟೆಪ್ ನ ತರ. ಯಾಕಂದ್ರೆ ಇದು ಅವ್ರಿಗೆ ಗೊತ್ತು, ಪ್ರತಿ ಒಂದು ಫೇಲ್ಯೂರ್ ಕೂಡ ಅವರಿಗೆ ಒಂದು ಎಕ್ಸ್ಪೀರಿಯನ್ಸ್ ಕೊಟ್ಟೆ ಕೊಡುತ್ತೆ ಅಂತ. ಅವರ ಲೈಫ್ ನಲ್ಲಿ ಒಂದು ಕೆಲಸ ವರ್ಕೌಟ್ ಆಗ್ಲಿಲ್ಲ ಅನ್ಕೊಳ್ಳಿ, ಇದರ ಔಟ್ಲುಕ್ ಹೇಗಿರುತ್ತೆ ಅಂದ್ರೆ something bigger and better is coming along the way. This is exactly how one percent people look at the failure. ಆದ್ರೆ ಮಿಕ್ಕಿದ ನೈಂಟಿ ನೈನ್ ಪರ್ಸೆಂಟ್ ಜನ ಒಂದೇ ಸೆಟ್ ಬ್ಯಾಕ್ ನ ಲೈಫ್ ಲಾಂಗ್ ಇಟ್ಕೊಂಡು ಕೂತ್ಬಿಡ್ತಾರೆ. ಇವರೆಲ್ಲ ಹೇಗೆ ಯೋಚನೆ ಮಾಡ್ತಾರೆ ಅಂದ್ರೆ, ಇದೆಲ್ಲ ನನಗೆ ಯಾಕಾಗುತ್ತೆ, ಇದು ನನಗಲ್ಲ, ಇದು ನನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಈ ರೀತಿಯ ಎಕ್ಸ್ಕ್ಯೂಸಸ್ ಗಳಿಂದ ಸ್ಟಾಪ್ ಆಗ್ತಾರೆ. Simply because of they are not comfortable to getting out of their comfort zone. ಇವರನ್ನ ನೋಡಿದ್ರೇನೆ ಗೊತ್ತಾಗುತ್ತೆ, ಪ್ರತಿ ಸರಿ ಇವರು ಎಕ್ಸ್ಟರ್ನಲ್ ಸರ್ಕಮ್ಟೆನ್ಸಸ್ ಅಥವಾ ಎಕ್ಸ್ಟರ್ನಲ್ ಸಿಚುವೇಶನ್ ಗಳನ್ನ ಬ್ಲೇಮ್ ಮಾಡ್ತಿರ್ತಾರೆ. ಓಹ್, ಇವನ ಹತ್ರ ಗಾಡಿ ಇದೆ, ಇವರ ಅಪ್ಪನ ಹತ್ರ ದುಡ್ಡಿದೆ, ಮನೆ ಇದೆ, ಇದರಿಂದ ಅವನು ಎಲ್ಲಾನು ಮಾಡ್ತಿದ್ದಾನೆ, ಆದ್ರೆ ನಾನು ಹೇಗ್ ಮಾಡ್ಲಿ, ನನ್ನ ಹತ್ರ ಅಂತದ್ ಏನು ಇಲ್ಲ. ಬ್ರೋ, ನಿನ್ನ ಹತ್ರ ಇದೆಲ್ಲ ಇಲ್ಲ, ಓಕೆ, ಎರಡು ಕೈ ಎರಡು ಕಾಲು ಮತ್ತೆ ತಲೆ ಅಂತೂ ಇದೆ ತಾನೆ, ಇದನ್ನೆಲ್ಲ ಯೂಸ್ ಮಾಡಿ ಅದನ್ನೆಲ್ಲ ಗಳಿಸು. ನೋಡಿ ಫ್ರೆಂಡ್ಸ್, ಪೂರ್ತಿ ದುನಿಯಾ ಒಂದು ರೇಸ್ ಇದ್ದಂಗೆ. ನಮ್ ಲೈಫ್ ತುಂಬಾ ಅನ್ಫೇರ್ ಆಗಿದೆ ನಮ್ಗಳ ಜೊತೆ. ಇಲ್ಲಿ ಒಬ್ಬೊಬ್ಬ ವ್ಯಕ್ತಿಯ ಸ್ಟಾರ್ಟಿಂಗ್ ಪಾಯಿಂಟ್ ಕೂಡ ಬೇರೆ ಬೇರೆ ಇರುತ್ತೆ. ಒಂದು ಕಡೆ ಹುಟ್ಟತಾನೆ ಶ್ರೀಮಂತರಾಗಿರ್ತಾರೆ, ಇನ್ನೊಂದು ಕಡೆ ಮಿಡಲ್ ಕ್ಲಾಸ್ ಮನುಷ್ಯನಾಗಿ ಸಾಧನೆ ಗುರಿ ಮುಟ್ಟಕ್ಕೆ ಲೈಫ್ ಪೂರ್ತಿ ಕಷ್ಟಪಡ್ತಿರ್ತಾರೆ. Whatever it may be, don't let your situation to decide your life. ಹುಟ್ಟುತ್ತಾನೆ ಬಡವ ಆಗಿರೋದು ನಿಜವಾಗ್ಲೂ ನಿಮ್ಮ ತಪ್ಪಲ್ಲ, ಆದ್ರೆ ಸಾಯೋದ್ರೊಳಗೆ ನೀವೇನು ಮಾಡಿಲ್ಲ ಅಂದ್ರೆ ಅದು ನಿಜವಾಗ್ಲೂ ನಿಮ್ದೇ ತಪ್ಪು. ಹಾಗೆ ಈ ರೀತಿಯ ಎಲ್ಲಾ ವಿಷಯಗಳ ಮೇಲೆ ಎಕ್ಸ್ಕ್ಯೂಸಸ್ ಕೊಡೋದನ್ನ ನಿಲ್ಲಿಸಿ and make the best out of whatever you have. Point number three, energy monsters. The fact that successful people efforts ಹಾಗೆ ಫೇಲ್ಯೂರ್ಗಳಿಂದ ಹೆದರೋದಿಲ್ಲ. ಅವರು ಅವರ ಪರ್ಪಸ್ಗೋಸ್ಕರ ಇದನ್ನೆಲ್ಲ ತಲೆಗೆ ಹಾಕೊಳ್ಳೋದಿಲ್ಲ. ಒಂದು ಡ್ರೈವ್ ಅಥವಾ ಮೋಟಿವೇಶನ್ ಹಾಗೆ ಸುಮ್ಮನೆ ಬರಲ್ಲ. ಇದು ಬರೋದಕ್ಕೆ ಒಂದು ಸ್ಟ್ರಾಂಗ್ ಪರ್ಪಸ್ ಅವಶ್ಯಕತೆ ಇರುತ್ತೆ. ಕೆಲವರಿಗೆ ದುಡ್ಡು ಮಾಡ್ಬೇಕಿರುತ್ತೆ, ಕೆಲವರಿಗೆ ವರ್ಲ್ಡ್ ಎಕ್ಸ್ಪ್ಲೋರ್ ಮಾಡ್ಬೇಕಿರುತ್ತೆ, ಇನ್ ಕೆಲವರಿಗೆ ಪೇರೆಂಟ್ಸ್ಗೆ ಒಳ್ಳೆ ಲೈಫ್ ಕೊಡ್ಬೇಕಿರುತ್ತೆ, ಹಾಗೆ ಇನ್ನ ಕೆಲವರಿಗೆ ಅವರ ಫ್ಯೂಚರ್ನ ಸ್ಟ್ರಾಂಗ್ ಮಾಡ್ಕೋಬೇಕಿರುತ್ತೆ. ಹಾಗೆ ನಿಮ್ಮ ಪರ್ಪಸ್ ಎಷ್ಟು ಸ್ಟ್ರಾಂಗ್ ಇರ್ಬೇಕಂದ್ರೆ ನಿದ್ರೆಗೆ ಹೋದಾಗ್ಲೂ ಕನ್ಸಲ್ಲೂ ನಿಮ್ಗೆ ಅದೇ ಕಾಣಿಸ್ಬೇಕು. ನೀವು ನಿಮ್ಗೆ ಬೇಕಾಗಿರೋದ್ರ ಮೇಲೆ ನಿಮ್ಮನ್ನ ಎಕ್ಸ್ಟ್ರೀಮ್ ಆಗಿ ಇನ್ವೆಸ್ಟ್ ಮಾಡಿದ್ರೆ you will do whatever it takes to achieve. But you think if you corn do it, ನೀವು ಯಾವ್ದಾದ್ರು ಒಂದು ದಾರಿನ ಹುಡ್ಕೆ ಹುಡುಕ್ತೀರಾ ನಿಮ್ಮ ಪಾಯಿಂಟ್ ನ ರೀಚ್ ಆಗೋಕೆ. Because ಈ ಕೆಲಸನ ನೀವು ಕಂಪ್ಲೀಟ್ ಮಾಡೋದ್ರ ಜೊತೆಗೆ ನಿಮ್ಮ ಎಮೋಷನ್ಸ್ ಕೂಡ ಇದ್ರ ಜೊತೆ ಇರುತ್ತೆ. And emotions are nothing but energy monsters. ನೀವು ನಿಮ್ಮ ಲೈಫ್ ಅಲ್ಲಿ ಏನೇ ಅಚೀವ್ ಮಾಡಬೇಕಂದ್ರೂ the real question you should ask yourself, ನಿಮ್ಮ ಎಮೋಷನಲ್ ಡ್ರೈವ್ ಏನು? ಒಂದ್ ಸೆಕೆಂಡ್, ನೀವು ಮಾಡ್ತಿರೋ ಕೆಲಸನ ಸ್ಟಾಪ್ ಮಾಡಿ, ನಿಮ್ಮನ್ನ ನೀವು ಕೇಳ್ಕೊಳ್ಳಿ, ನೀವು ಈ ಮೂಮೆಂಟ್ ಅಲ್ಲಿ ಮಾಡ್ತಿರೋ ಕೆಲಸನ ಏನಕ್ಕಾಗಿ ಮಾಡ್ತಿದ್ದೀರಾ, ಯಾತಕ್ಕಾಗಿ ಮಾಡ್ತಿದ್ದೀರಾ ಅಂತ ಯಾವಾಗ ನಿಮಗೆ ಅರ್ಥ ಆಗುತ್ತೋ ಆವಾಗ ನಿಮ್ಮ ಕೆಲಸನ ಕಂಪ್ಲೀಟ್ ಮಾಡೇ ಮಾಡ್ತೀರಾ. Point number four, time is your biggest asset. ನೀವು ಎಲ್ಲಾದ್ರೂ ಒಂದ್ ಕಡೆ ಈ ಮಾತನ್ನ ಕೇಳೇ ಕೇಳಿರ್ತೀರಾ. ಫೆರಾರಿ ಅಂಡ್ ಲ್ಯಾಂಬರ್ಗಿನಿ ಅಂತ ಕಂಪನಿಗಳು ಟಿವಿಯಲ್ಲಿ ಯಾವತ್ತೂ ಆಡ್ ನ ಕೊಡೋದಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತು ಅವರ ಟಾರ್ಗೆಟೆಡ್ ಆಡಿಯನ್ಸ್ ಯಾವತ್ತೂ ಟಿವಿ ಮುಂದೆ ಕೂತಿರಲ್ಲ ಅಂತ. ಹಾಗೆ ಈ ಒನ್ ಪರ್ಸೆಂಟ್ ಕ್ಲಬ್ ಅವರ ಟೈಮ್ ನ ವೇಸ್ಟ್ ಮಾಡದೆ ಅವರ ಟೈಮ್ ನ ಅವರ ಎನರ್ಜಿನ ಯೋಚನೆ ಮಾಡಿ ಒಳ್ಳೆ ಸ್ಕಿಲ್ ಮೇಲೆ ಇನ್ವೆಸ್ಟ್ ಮಾಡ್ತಿರ್ತಾರೆ. Even if they are in the break, they will invest in themself. ಅವರು ಯಾವಾಗ ಬ್ರೇಕ್ ನಲ್ಲಿ ಇರ್ತಾರೋ ಆ ಟೈಮ್ ನ ಅವರು ಹೆಲ್ತ್, ಅವರ ಬಾಡಿ ಮತ್ತೆ ಮೈಂಡ್ ನ ಬೆಟರ್ ಮಾಡೋದಕ್ಕೆ ಫೋಕಸ್ ಮಾಡ್ತಿರ್ತಾರೆ. ಹಾಗೆ ನಮ್ಮ ಈ ನೈಂಟಿ ನೈನ್ ಪರ್ಸೆಂಟ್ ಜನ ಗೇಮ್ಸ್, ಸೋಷಿಯಲ್ ಮೀಡಿಯಾ, ನೆಟ್ಫ್ಲಿಕ್ಸ್ ಅಂತ ಜಾಗದಲ್ಲಿ ಟೈಮ್ ವೇಸ್ಟ್ ಮಾಡ್ತಿರ್ತಾರೆ. ಈ ಜನ ಇಂಥ ಅಮೂಲ್ಯವಾದಂತ ಟೈಮ್ ನ ಇಂಥ ಅನ್ಪ್ರೊಡಕ್ಟಿವ್ ಎಂಟರ್ಟೈನ್ಮೆಂಟ್ ಗಳ ಮೇಲೆ ವೇಸ್ಟ್ ಮಾಡ್ತಿದ್ದಾರೆ. You need to surround yourself with people like ಇವರ ಗೋಲ್ಸ್ ಅಂಡ್ ಆಂಬಿಷನ್ಸ್ ನಿಮಗಿಂತ ದೊಡ್ಡದಾಗಿರಬೇಕು. Invest your time, energy and money in a right things, right people and right ideas. Point number five, become hungry. ಈ ಎಲ್ಲ ಹೈ ಪರ್ಫಾರ್ಮಿಂಗ್ ಜನರಲ್ಲಿ one thing is common, they are always hungry for better life, Hungry for money and hungry for everything. ನಾನು ಮೊದಲೇ ಹೇಳ್ದಾಗೆ ನೀವು ಆ ಲೆವೆಲ್ನ ರೀಚ್ ಮಾಡ್ಬೇಕಂದ್ರೆ ಸ್ವಲ್ಪ ಸೆಲ್ಫಿಶ್ ಆಗಿರ್ಬೇಕು. ಹಾಗೆ ಕೆಲವರ ಲೈಫ್ನಲ್ಲಿ ಸ್ಯಾಕ್ರಿಫೈಸ್ ಕೂಡ ಮಾಡಬೇಕಿರುತ್ತೆ. And you have to say no for certain things and certain people, because becoming a high performing people is like a full time job. ನಿಮಗೆ ನೆಗೆಟಿವ್ ಅನ್ಸೋ ವಿಷಯಗಳಿಂದ ನೀವು ಪೂರ್ತಿಯಾಗಿ ದೂರ ಇರಬೇಕು. ನೀವು ಮಿಸ್ ಆಗಿ ಕೂಡ ಯಾವುದೇ ಮೂಮೆಂಟ್ ಅಲ್ಲೂ ಯಾವುದೇ ವಿಷಯಕ್ಕೂ ಡಿಸ್ಟ್ರಾಕ್ಟ್ ಆಗಬಾರ್ದು. If any specific person is distracting you, you need to remove them in your life. If anything is bothering you, ಆ ಪ್ರಾಬ್ಲಮ್ನ ಅದೇ ಮೂಮೆಂಟ್ ಅಲ್ಲಿ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿ. ಯಾವುದೇ ನೆಗೆಟಿವ್ ಥಿಂಗ್ ಆದ್ರೂ ಸರಿ, ನಿಮ್ಮ ತಲೆಯಲ್ಲಿ ತುಂಬಾ ಸಮಯ ಇರೋದಕ್ಕೆ ಬಿಡಬೇಡಿ. ನೀವು ಈ ಮೈಂಡ್ ಸೆಟ್ ನ ನಿಮ್ಮ ಲೈಫ್ ಸ್ಟೈಲ್ ಮಾಡ್ಕೋಬೇಕಾಗುತ್ತೆ. ನಾನು ಒಂದು ಕೋಟ್ ಓದಿದೆ, ಅದು ಇದಕ್ಕೆ ತುಂಬಾ ರಿಲೇಟ್ ಆಗುತ್ತೆ. Workout is hard, obesity is hard, choose your hard. Life is hard, marriage is hard, choose your hard. Once you choose your hard, you need to be mad on it. What do you think? ದುನಿಯಾದ ಸಕ್ಸಸ್ಫುಲ್ ಜನರಾದ ಇಲೋನ್ ಮಸ್ಕ್, ಐನ್ಸ್ಟೈನ್, ಟೆಸ್ಲಾ ಅಂತವ್ರನ್ನ ಜನ ಅವರ ಸಕ್ಸಸ್ಗಿನ್ನ ಮುಂಚೆ ಅವ್ರನ್ನ ಹುಚ್ಚ ಅಂತಾನೆ ಕರಿತಿದ್ದು, because they were hungry with their dreams. I hope top one percent club ಒಳಗಡೆ ಹೋಗೋದು ತುಂಬಾ ಕಷ್ಟ ಇದೆ, ಆದ್ರೆ ಲೈಫಲ್ಲಿ ಇಂಪಾಸಿಬಲ್ ಅನ್ನೋದು ಏನೂ ಇಲ್ಲ. ಇಲ್ಲಿ ಒಂದು ಸಣ್ಣ ಮ್ಯಾಟರ್ ಅವಶ್ಯಕತೆ ಇದೆ, ಅದೇ ನಿಮ್ಮ ಮೈಂಡ್ ಸೆಟ್. ಫ್ರೆಂಡ್ಸ್, ನೀವೇ ನೋಟಿಸ್ ಮಾಡಿರ್ತೀರಾ, ನಾನು ಇಷ್ಟೊತ್ತು ಮಾತಾಡಿರೋ ಒನ್ ಪರ್ಸೆಂಟ್ ಕ್ಲಬ್ ಜನರಲ್ಲಿ ಮೋಸ್ಟ್ ಕಾಮನ್ ಥಿಂಗ್ ಅಂದ್ರೆ ಅವರ ಮೈಂಡ್ ಸೆಟ್. ನಾನು ಇಲ್ಲಿ ಯಾವ ಲಕ್ ಹಾಗೆ ಜನರೇಷನ್ ವೆಲ್ತ್ ಬಗ್ಗೆ ಮಾತಾಡ್ತಿಲ್ಲ. This things are secondary. What you make out of your life is primary. ನೀವು ಜಸ್ಟ್ ಒಂದು ಮೈಂಡ್ ಸೆಟ್ ನ ದೂರದಲ್ಲಿದ್ದೀರಾ ಅಷ್ಟೇ. ಸಕ್ಸಸ್ಗೆ ಒಂದು ಸ್ಟೆಪ್ ತಗೊಂಡು ನೋಡಿ, and I will promise each one of you, you can do it. ಇಷ್ಟೇ ನಾನು ಈ ವಿಡಿಯೋದಲ್ಲಿ ಹೇಳೋಕೆ ಇಷ್ಟಪಡೋದು. ನಿಮ್ಗೆಲ್ಲರಿಗೂ ಈ ವಿಡಿಯೋ ನೋಡಿ ಇಷ್ಟ ಆಗಿ ಏನಾದರೂ ಫೀಡ್ಬ್ಯಾಕ್ ಕೊಡ್ಬೇಕನ್ಸಿದ್ರೆ ಕಮೆಂಟ್ ಸೆಕ್ಷನ್ ನಿಮ್ಗೋಸ್ಕರನೇ ಇದೆ. And I will see you in the next video. Till it, keep inspiring.